Subscribe for more content.
ಮಾಂಧಾತಾಚ ಮಹಿಪತಿ ಕೃತಯುಗಾಲಂಕಾರ ಭೂತೋ ಗತಃ ಸೇತುರ್ಯೇನ ಮಹೋದದೌ ವಿರಚಿತ ಕ್ವಾಸೌ ದಶಾಶಾಂತಕಃ ಅನ್ಯೇ ಚಾಪಿ ಯುಧಿಷ್ಠಿರ ಪ್ರಭೃತಯೋ ಯಾತಾದಿವಂ ಭೂಪತೆ ನೈಕೆ ನಾಪಿ ಸಮಂ ಗತಾ ವಸುಮತಿ ಮುಂಚ ತ್ವಯ ಯಾಶ್ಯತಿ. ಏನ ಭರ್ತೃಹರಿ ಬರಿತನ, ಹಿಂದ ಮಾಂಧಾತ ಅನ್ನುವ ಮಹಾರಾಜ ಭೂಮಿಯನ್ನೇ ಆಳದ, ಅವನ ಹೆಸರಲ್ಲೇನು ಹೋಗ್ಲಿಲ್ಲ. ರಾಮನಂಥವ್ರು ಆಳದ್ರು ಅವರಿಂದ ಹೋಗ್ಲಿಲ್ಲ. ಪಾಂಡವರು ಆಳದರು ಧರ್ಮ ಆಳದ ಅವನಿಂದ ಹೋಗ್ಲಿಲ್ಲ. ಅಂಥವ್ರಿಂದ ಹೋಗಿಲ್ಲ ಅಂದ್ರೆ ನಿನ್ನ ಹಿಂದೆ ಏನ್ರ ಬರ್ತೈತೇನೋ? ಇದು ಬರೇ ಪಾಣ್ಯಾಗ ಅಷ್ಟ, ಇದು ನಿಂದ ಪಾಣ್ಯಾಗ ಕೊಟ್ಕೊಂಡು ತಿನ್ನ ಅಷ್ಟ. ಅದನ್ನ ನಮ ಇವ ಅಂತಿರ್ತಾನ, ಈಗ ಊರ್ ಮುಂದೆ ಎಷ್ಟರ ಭೂಮಿ ಇರ್ಲಿ, ಅದಕ್ಕೆಷ್ಟರ ಕಿಮ್ಮತ್ತಿರ್ಲಿ ಹೇಳ್ರಿ, ಕಿಮ್ಮತ್ತು ಕೊಟ್ಟು ತಗೊಂತೀನಂತ ಇವ ಅಂತಿರ್ತಾನ. ಭೂಮಿ ಎಂತೈತಿ, ಇವತ್ತೆಷ್ಟರ ಕಿಮ್ಮತ್ತು ಕೊಟ್ಟು ತಗೋ, ಒಂದ್ ದಿವ್ಸ ನಿನಗೆ ಕಿಮ್ಮತ್ತಿಲ್ಲಾರ್ದಂಗ ತಗೊಂತೀನಂತ ಭೂಮಿ ಅಂತಿರ್ತೈತಿ ಮನುಷ್ಯ. ಯಾವ್ದದ ಹೇಳಿ? ಒಬ್ಬ ಹಿಂದಿ ಕವಿ ಅಂತಾನೆ, ಎಷ್ಟು ಚಲೋ ಮಾತು ಬರೀತಾನ. ಕಂದೆ ಕಪಡೆ ಜೀ ರಹೇ ಹೇ ಹಮ್, ಜೀ ರಹೇ ಹೇ ಹಮ್ ಕಪ್ ರೋಜ್ ಕಪಡೆ ಬದಲ್ ಬದಲ್ ಕರ್, ಜಿ ಜೀ ರಹೇ ಹೈ ಹಮ್ ರೋಜ್ ಕಪಡೆ ಬದಲ್ ಬದಲ್ಕೆ. ಬೆಳಿಗ್ ಒಂದ್ ಡ್ರೆಸ್ಸ, ಮಧ್ಯಾಹ್ನ ಒಂದ್ ಡ್ರೆಸ್ಸ, ರಾತ್ರಿ ಒಂದ್ ಡ್ರೆಸ್ಸ, ಮತ್ ಪ್ರವಚನಕ್ಕೆ ಬರಾಗ ಒಂದ್ ಡ್ರೆಸ್ಸ. ಜೀ ರಹೇ ಹೈ ಹಮ್ ರೋಜ್ ಕಪಡೆ ಬದಲ್ ಬದಲ್ಕೆ, ಏಕ್ ದಿನ್ ಏಕಿ ಕಪಡೆ ಮೇ ಲೇ ಜಾಯೆಂಗೆ ಕಂದೆ ಬದಲ್ ಬದಲ್ಕೆ. ಅಷ್ಟೆ. ದಿವಸ ಕಪಡ ಬದಲ್ ಬದಲ್ಕೆ, ಬಟ್ಟಿ ಬದಲ್ ಬದಲ್ಕೆ, ಹೋಗುವಾಗ ಹೆಗಲು ಬದಲು ಬದಲಿಕೆ ಅಷ್ಟೆ. ಬಟ್ಟಿ ಒಂದ ಇರ್ತೈತಿ, ಅದ್ರ ಹೆಗಲು ಬದಲಾಗ್ತಿರ್ತಾವಂತಿರ್ತಾನವ ಅಷ್ಟೆ. ಏನು ತಿಳ್ಕೊಂಡು ಬದುಕುವುದಷ್ಟೇ. ಮನುಷ್ಯ ತಲೆಯಾಗಿರ್ಬೇಕು, ಇದು ನಾ ಅನ್ಕೊಂಡಂಗ್ ಅನ್ಕೊಂಡಿದ್ದೆಲ್ಲ ಸಿಗುದಿಲ್ಲ, ಸಿಕ್ಕಿದ್ದ ಖಾಯಂ ನನ್ನ ಜೊತೆಗೇನೆ ಇರುವುದಿಲ್ಲ ಅನ್ನೋದು ತಿಳ್ಕೊಬೇಕು. ಮತ್ ಹಿಂಗಂತ ತಿಳ್ಕೊಂಡು ಹೊಲ ಮನಿ ಮಾಡೋದು ಬಿಡಬಾರ್ದು. ನಾ ಹೇಳುದ್ ನಿಮ್ಗೆ, ಮಾಡ್ತಿರ್ಬೇಕು, ಹೊರಗ ತಲೆಯಾಗ ಗೊತ್ತಿರ್ಬೇಕು ಇದು ಖಾಯಂ ಇರುವುದಿಲ್ಲ ಅಂತಷ್ಟ. ನನ್ನ ಕೂಡಿದು ಬರುದಲ್ಲ. ಮಾಡ್ತಿರ್ಬೇಕು, ಮಸ್ತ್ ದುಡಿತಿರ್ಬೇಕು, ಹೊಲ ಮಾಡ್ತಿರ್ಬೇಕು, ಮನಿ ಮಾಡ್ತಿರ್ಬೇಕು, ಆದ್ರೆ ಗೊತ್ತಿರ್ಬೇಕು ನನ್ನ ದುಃಖ, ಡಿಪ್ರೆಷನ್, ಟೆನ್ಷನಿನ ಮೂಲ ಎಲ್ಲೈತಿ ಅಂದ್ರ ಇದು ನಾ ಅನ್ಕೊಂಡಂಗ ಆಗಬೇಕಂತೀನಲ್ಲ, ಅದು ಆಗೋದಿಲ್ಲ ಅಷ್ಟೇ. ಇಲ್ಲಿ ನಾ ಅನ್ಕೊಂಡಂಗೆ ಏನಾಗ್ತೈತಿ ಹೇಳಿಲ್ಲಿ?
ನಮ್ಮ ಇಚ್ಛೆಯ ಪ್ರಕಾರ ಏನಾರ ನಡೀತೈತೇನ್ ಜಗತ್ನಾಗ? ನಮ್ಮ ಇಚ್ಛೆ ಏನು? ಈಗ ಒಬ್ಬ ಯಜಮಾನ ತಂದಿರ್ತಾನ, ನನ್ನ ಮಗ ಭಾರಿ ಆಗ್ಬೇಕಂತ ಇಚ್ಛೆ ಇರ್ತೈತೆ ಅವಂತ. ಮೊದಲು ಏನು ಮಲ್ಕೊಂಡಿರ್ತಾನ ಮಗ, ಅಂಬೆಗಾಲಕ್ಕೆ ಇಟ್ಟು ಎದಿ ಮೇಲೆ ಕುಂತಿರ್ತಾನ, ವಿಡಿಯೋ ಮಾಡ್ತಾನ. ವಿಡಿಯೋ ಮಾಡಿ ಫ್ರೆಂಡ್ಸಿಗೆಲ್ಲ ಬಿಡ್ತಿರ್ತಾನ, ಚಿನ್ನನ ವಿಡಿಯೋ ಇದು ಅಂತಾನ. ವ್ಯಾಟ್ಸಪ್ಪಿಗೆ ಬಿಡ್ತಾನ ಚಿನ್ನನ ವಿಡಿಯೋ ಅಂತ. ಮುಂದೆ ದೊಡ್ಡವಾಗಿ ಮತ್ತೆ ಎದಿ ಮೇಲೆ ಕಾಲು ಕೊಟ್ಟು ಕುಂತಿರ್ತಾನಲ್ಲ, ಅವಾಗ ಬಿಡ್ಬೇಕು ಚಿನ್ನನ ವಿಡಿಯೋ ಎಲ್ಲರಿಗೆ ವ್ಯಾಟ್ಸಪ್ಪಿಗೆ. ಅವಾಗ ಯಾಕೆ ಬಿಡ್ಲಿಲ್ಲಪ್ಪ, ಈಗ ಮಸ್ತ್ ಬಿಡಕತ್ತಿ ಅಲ್ಲ ಅಂದ್ರೆ ನಾವು ಅನ್ಕೊಂಡಂಗ ಇರುದಿಲ್ಲ ಅಂತಿಲ್ಲಿ, ಎಲ್ಲಾನು ಹಂಗ ನಡೆಯುವುದಿಲ್ಲ. ನಮಗ ಅಷ್ಟ ಇಚ್ಛೆ, ನಾವು ಅನ್ಕೊಂಡಂಗ ಇರ್ಬೇಕಿಲ್ಲಿ ಅಂತ. ಈಗ ನಿಮಗ ಅನಸ್ತಿರ್ತೈತಿ, ನಮ್ಮ ಹೆಣ್ಮಕ್ಳು ನಮಗ್ ರೀ ಅನ್ಬೇಕು ಅಂತಿರ್ ಅಲ್ಲ, ಯಾ ಅವಾಗ ಅಂತಿದ್ರಿ ಯಾಕಂತಾರ ಅವ್ರು ಹೇಳಿ ರೀ ಅನ್ಬೇಕಂತ. ಅದಕ್ ಕೇಳಾಕ ಅಂಗಡಿಯಿಂದ ಬರ್ತಿರ್ತೈತಿ ರೀ ಅನ್ಬೇಕು ನಮಗ. ಅದ್ ತವ್ರ ಮನಿಗ್ ಹೋಗಿ ಅಲ್ಲಿಂದ ಬಯಕತ್ತಿದ್ಲಕ್ಕಿ ಹೆಣತಿ, ಅಲ್ಲಿ ಬೇ ಮಾರೈತಿ ಇಲ್ಲದೆ ಬಿಡು, ಅಲ್ಲಿ ತವ್ರ ಮನಿಗ್ ಹೋಗಿ ಅಲ್ಲ ಅಲ್ಲಿಂದನೂ ಬಯಕತ್ತಿ ಅಲ್ಲ, ಅಲ್ಯಾಕ ಬಯಕತ್ತಿ? ಇದು ವರ್ಕ್ ಫ್ರಮ್ ಹೋಮ್ ರೀ ನಮ್ದಂದ್ರ ಅವ್ರು. ಇದು ವರ್ಕ್ ಫ್ರಮ್ ಹೋಮ್. ಇದು ಏನ ನಾವು ಅನ್ಕೊಂಡಂಗ ಆಗ್ತೈತೇನು ಹೇಳಿ. ಈಗ ಯು ಪಿ ಎಸ್ ಸಿ ಮಾಡ್ತಿರ್ತಾರ ಮಕ್ಕಳು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿರ್ತಾರ. ಓದ್ದವ್ರದೆಲ್ಲ ಆಗತ್ತನ್ ಮತ್ತ ಆಗುದಿಲ್ಲ ಅಂತ ಬಿಡಬಾರ್ದು. ನಾ ಹೇಳೋದು ಏನು, ವಾಜಿರಾಮ್ ದೆಹಲಿ ವಾಜಿರಾಮ್ ಇನ್ಸ್ಟಿಟ್ಯೂಟ್ನೊಳಗೆ ಓದ್ದವ್ರದೆಲ್ಲ ಆಗತ್ತಿತ್ತಂದ್ರ ಮತ್ತೆ ಟೀಚರ್ಸ್ ಯಾಕೆ ಟೀಚಿಂಗ್ ಮಾಡ್ತಿರ್ತಾರ? ಅವರು I A S officer ಆಗಬೇಕಾಗಿತ್ತು. ಹಿಂಗಂತ ಬಿಡಬಾರದು, ಪ್ರಯತ್ನ ಮಾಡಬೇಕು, ಆದ್ರ ಗೊತ್ತಿರ್ಬೇಕು ಅನ್ಕೊಂಡಿದ್ದೆಲ್ಲ ಆಗತ್ತಾ ಅಂತ ತಿಳ್ಕೊಂಡಿರ್ಬಾರ್ದು. ಈಗ ಮನ್ಯಾಗ ಅತ್ತಿ ಇರ್ತಾಳ, ಅತ್ತಿಗೆ ಏನ್ ಅಪೇಕ್ಷೆ ಅಂದ್ರ ನಮ್ಮ ಸೊಸಿ ಲಗ್ನ ಮಗನ್ ಲಗ್ನ ಮಾಡಿದ್ನಿ ಅಂದ್ರ ಸೊಸಿ ಬಿಸಿ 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 ರೊಟ್ಟಿ ಮಾಡಿ ಕೊಡ್ಬೇಕು, ನಾ ಕಮ್ಮು ಗುಣ. ಯಾ ಯಾ ಅತ್ತಿಗಳಿಗೆ ಇರುದಿಲ್ಲ ಹೇಳಿದ? ಎಲ್ಲರಿಗೆ ಅಪೇಕ್ಷೆ ಇರ್ತೈತಿಲ್ಲ, ನನ್ನ ನನ್ನ ಮಗನ್ ಲಗ್ನ ಆತಂದ್ರ ಸೊಸಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡ್ಬೇಕು, ಆರಾಮ್ ಇರ್ಬೇಕಂತ. ಲಗ್ನ ಆತು, ಬಂದ್ಲು ಸೊಸಿ. ಸೊಸಿ ಬಂದ ಕೂಡ್ಲಿಕ್ಕೆ ರೊಟ್ಟಿ ಬರ್ತಾನ ಬರುತ್ತಾನ, ಹೋಳಿಗೆ ಹೋಳಿಗೆ ಬರ್ತೈತಿ, ಇಡ್ಲಿ ಇಡ್ಲಿನೂ ಬರ್ತೈತಿ, ದೋಸೆ ದೋಸೆನೂ ಬರ್ತೈತಿ, ರೊಟ್ಟಿ ಬರ್ತೈತಿ, ಹೋಳಿಗೆ ಬರ್ತೈತಿ, ಇಡ್ಲಿ ಬರ್ತೈತಿ, ದೋಸೆ ಬರ್ತೈತಿ, ಹೋಟೆಲ್ದಾಗ ಆರ್ಡರ್ ಕೊಟ್ರೆ ಎಲ್ಲ ಬರ್ತೈತಿ ಅಂದ್ಲಕ್ಕಿ. ಇದಕ್ ಮಾಡಾಕ ಬರುದಿಲ್ಲ. ಅಕ್ಕಿದೇನ್ ಇಚ್ಛ? ಬಿಸಿ ರೊಟ್ಟಿ. ಇದು ಬಿಸಿ ಬಿಸಿ ರೊಟ್ಟಿ ಇದು. ಎಲ್ಲಿ ಯಾರ ಅಪೇಕ್ಷೆಗಳು ಈಡೇರ್ತಾವ ಹೇಳಿ. ಒಬ್ಬ ಭಿಕ್ಷುಕ ಬಂದ, ಒಬ್ಬ ಹೆಣ್ಮಗಳು ಭಿಕ್ಷುಕ ಬಂದು ಸೊಸಿ ಬಂದು ಹೇಳಲಂತ ಮನಿ ಮುಂದೆ ಭಿಕ್ಷಾ ಕೇಳಕತ್ತಿದ್ಲು. ಭಿಕ್ಷಾ ಕೇಳಿದ್ಲು, ಸೊಸಿ ಬಂದು ಹೇಳಿದ್ಲಕ್ಕಿ, ಏನೂ ಇಲ್ಲ ನಮ್ಮ ಮನ್ಯಾಗ ಹೋಗಂತ. ಹೊಂಟ್ಲಕ್ಕಿ ಹೋಗೋದ್ರಾಗ ಅತ್ತಿ ಎದುರಿಗೆ ಬಂದ್ಲು.
ಬಂದು ಎಲ್ಲಿಗೆ ಹೋಗಿದ್ದೆ? ಈ ನಿಮ್ಮ ಮನೆ ಭಿಕ್ಷಕ್ ಹೋಗಿದ್ದೆ, ಮತ್ತೇನ್ ನಿಮ್ ಸೊಸಿ ಇಲ್ಲ ಅಂತ ಹೇಳಿ ಕಳ್ಸ. ಬಾ ಇಲ್ಲಿ ಕರ್ಕೊಂಬಂದ್ಲಕ್ಕಿ. ಕರ್ಕೊಂಬಂದು ತಾನು ಹೊಸ್ತಲ್ ಮ್ಯಾಲ ಕುರ್ಚಿ ಮ್ಯಾಲ ಕುಂತು ಹೋಗಿ ಏನೂ ಇಲ್ಲ ಮನ್ಯಾಗ ಅಂತ ಕಳ್ಸಿದ್ಲಕ್ಕಿ. ಅವಾಗ ಅದು ಭಿಕ್ಷುಕಿಗೆ ಆಶ್ಚರ್ಯ ಅಲ್ಲ, ಮತ್ತೆ ನಿಮ್ಮ ಸೊಸೆನೂ ಇದನ್ನ ಹೇಳಿದ್ಲು, ಮತ್ತೆ ನೀವು ಇದನ್ನ ಹೇಳಕತ್ತೀರಲ್ಲ. ನೋಡು, ಗೃಹಲಕ್ಷ್ಮಿದ ಎರಡು ಸಾವಿರ ನನ್ನ ಅಕೌಂಟಿಗೆ ಬರ್ತೈತಿ, ನಾನು ಮನಿ ಯಜಮಾನಿ, ಆಕೇನ್ ಹೇಳಾಕಕ್ಕಿ ಅಂತ, ಅಕ್ಕಿದೇನ್ ಹಕ್, ನಾ ಹೇಳಬೇಕಿದನ್ನ. ಏನು ಮಜಾ ಮಸ್ತ್ ಇರ್ತೈತಲ್ಲ. ಅಂದ್ರ ಎಲ್ಲವೂ ನಾವು ಅನ್ಕೊಂಡಂಗ ಆಗೋದಿಲ್ಲ ಅಂತ, ನಾವ್ ಅನ್ಕೊಂಡಂಗೆ ಏನೂ ನಡೀದಿಲ್ಲ ಅನ್ನೋದು ಗೊತ್ತಿರ್ಬೇಕಷ್ಟ. ಎಲ್ಲವೂ ಬಿಸಿ ಬಿಸಿ ಇರುದಿಲ್ಲ, ಒಮ್ಮೊಮ್ಮೆ ಒಮ್ಮೊಮ್ಮೆ ತಂಗುಳ್ದು ಬರ್ತಿರ್ತೈತಿ, ಸ್ವೀಕಾರ ಮಾಡ್ಬೇಕಾಗ್ತೈತಿ ಮನುಷ್ಯ. ಯಾರು ಅನ್ಕೊಂಡಂಗ ಜಗತ್ತಿನೊಳಗಾಗಿ ಒಂದ್ ಸ್ವಲ್ಪ ವಿಚಾರ ಮಾಡಿ ನೋಡಿ, ಅನ್ಕೊಂಡಂಗ ಆಗೋದಿಲ್ಲ ಅಂತ ತಿಳ್ಕೊಂಡು ಅನ್ಕೊಂಡದು ಬರಬಾರದು, ಆದ್ರೆ ತಿಳ್ಕೊಂಡಿರ್ಬೇಕು, ಅನ್ಕೊಂಡಿದ್ದೆಲ್ಲ ಆಗೋದಿಲ್ಲ ಅನ್ನೋದು ಗೊತ್ತಿರ್ಬೇಕಷ್ಟೆ. ಅದು ಗೊತ್ತಿದ್ದ ಅನ್ಕೋಬೇಕು, ಇದು ಮಜಾ ಇರೋದನ್ನ ಹೇಳೋದು. ಯಾರಿಗ ಇಚ್ಛೆ ಇರ್ಲಿಲ್ಲ ಶ್ರೀರಾಮಚಂದ್ರ ಅಯೋಧ್ಯೆಯ ಅರಸಾಗಬೇಕಂತ? ಯಾರಿಗೆ? ರಾಮನಿಗೆ ಇಚ್ಛೆ ಇತ್ತು. ಸೀತೆಗೆ ಎಷ್ಟು ಖುಷಿ, ನಮ್ಮ ಯಜಮಾನ ಪೀಠಾಧಿಪತಿ ಆಗ್ತಾನಂತ ತಿಳ್ಕೊಂಡು. ದಶರಥನ ಇಚ್ಛೆ ಇತ್ತು, ತಾಯಿಯ ಇಚ್ಛೆ ಇತ್ತು, ಅಯೋಧ್ಯಪುರದ ಜನರ ಇಚ್ಛೆ ಇತ್ತು. ಯಾರಿಗ ಇಚ್ಛೆ ಇರ್ಲಿಲ್ಲ? ಎಲ್ಲರಿಗೂ ಇಚ್ಛೆ ಇತ್ತು. ಆಶ್ಚರ್ಯ ಏನಾತಂದ್ರ ರಾಮ ಆಳ್ಲಿಲ್ಲ, ಭರತ ಆಳ್ಲಿಲ್ಲ. ಕೊನೆಗೆ ಹನ್ನೆರಡು ವರ್ಷ ಅಯೋಧ್ಯ ಎರಡು ಕಟ್ಟಿಗೆಯಿಂದ ಮಾಡಿದ ಕಟ್ಟಿಗೆಯ ಪಾದುಕೆ ರಾಜ್ಯ ಆಳತೆ ಹೊರತು ಯಾರೂ ಆಳ್ಲಿಲ್ಲ. ಯಾರು ಅನ್ಕೊಂಡಂಗೆ ಏನ್ ನಡೀತದೆ ಹೇಳಿ? ಈಗೊಂದು ಗಿಡ ಐತಿ, ನಮಗ್ ಯಾಕ ಇಷ್ಟು ಟೆನ್ಷನ್ ಅಂದ್ರ ನಾ ಅನ್ಕೊಂಡಂಗ ನಡಿಬೇಕೆಲ್ಲ. ಸುಮ್ಮನ ವಿಚಾರ ಮಾಡ್ರಿ, ಸುಮ್ಮನ ಸ್ವಲ್ಪ ವಿಚಾರ ಮಾಡ್ರಿ. ಈಗೊಂದು ಗಿಡ ಐತಿ, ಒಂದು ಗಿಡದೊಳಗೊಂದು ಎಲಿ ಐತಿ. ಗಿಡದೊಳಗಿರುವಂಥ ಎಲಿ ನಾ ಹೇಳ್ದಂಗ ಗಿಡ ಕೇಳ್ಬೇಕಂದ್ರ ನಡೀತೈತೇನು? ಗಿಡದೊಳಗಿರುವ ಎಲಿ ನಾ ಅಳಗಾಡದಾಗ ಗಿಡ ಅಳಗಾಡ್ಬೇಕು, ನಾ ಸುಮ್ಮನೆ ಇದ್ದಾಗ ಗಿಡ ಸುಮ್ಮನೆ ಇರ್ಬೇಕಂದ್ರ ಸಾಧ್ಯ ಐತೇನು? ಸಾಧ್ಯ ಇಲ್ಲ. ಇದು ಜಗತ್ತೈತಲ್ಲ, ಇದು ದೇವ ನಿರ್ಮಿಸಿದ ಒಂದು ವೃಕ್ಷ. ನಾನು ಈ ವೃಕ್ಷದ ಒಂದು ಎಲೆ ಅಷ್ಟೇ. ನಿಸರ್ಗ ಹೆಂಗ್ ಹೇಳ್ತೈತಿ ಹಂಗ ನಾ ಕೇಳಬೇಕ ಹೊರತು ನಾ ಹೇಳ್ದಂಗ ನಿಸರ್ಗದ ವೃಕ್ಷ ಕೇಳುವುದಿಲ್ಲ ಅನ್ನುವ ಸತ್ಯ ನಮಗ್ ಗೊತ್ತಾಗಬೇಕಷ್ಟೇ. ಇಲ್ಲ. ಈಗ ಒಬ್ಬ ಮಳಿ ಬರ್ತೈತಿ, ಮಳಿ ಬಂದಾಗ ರೈತ ಏನಂತಾನಂದ್ರ ನನ್ನ ಹೊಲದ ಮ್ಯಾಲ ಮಳಿ ಬರ್ಬೇಕಪ್ಪ. ರೈತರಂತಾರಿಲ್ಲ, ನಮ್ಮ ಹೊಲಕ್ ಮಳಿ ಬರ್ಬೇಕಂತ. ಈಗ ರೈತ ಮಳಿ ಬರ್ಬೇಕಂತಾನ. ಅದೇ ಬೀದಿ ವ್ಯಾಪಾರಿ ಏನಂತಾನ, ಒಟ್ಟ ಮಳಿ ಬರಬಾರ್ದು ನೋಡ್ರಿ ಅಂತ. ಮಳಿ ಯಾರ ಮಾತು ಕೇಳ್ಬೇಕದು? ಏನ್ ರೈತನ ಮಾತು ಕೇಳ್ಬೇಕು, ಏನ್ ವ್ಯಾಪಾರಿ ಮಾತು ಕೇಳ್ಬೇಕು? ಹಿಂಗ ಜಗತ್ತಿನ ಜನರ, ಇವು ಸುಮ್ಮನೆ ಉದಾಹರಣೆ ಹೇಳಿದ್ದು, ಜಗತ್ತಿನ ಕೋಟಿ ಕೋಟಿ ಜನರ ಇಚ್ಛೆಯಂತೆ ಜಗತ್ತು ನಡ್ಯಾಕ್ ಸಾಧ್ಯ ಐತೆ? ಈಗೊಂದು ಬಸ್ ಇರ್ತೈತಿ, ಬಸ್ಸಿಗೆ ಒಂದು ಹತ್ತದ ಪ್ಯಾಸೆಂಜರ್ಸ್ ಎಲ್ಲ ಡ್ರೈವರ್ಗಳಾದ್ರ ಬಸ್ ಎಲ್ಲಿ ಹೋಗುತ್ತೆ ಹೇಳ್ರಿ?
ಒಂದು ಬಸ್ ನಡಿಬೇಕಾದ್ರೆ ಒಬ್ಬನ ಡ್ರೈವರ್ ಇರ್ಬೇಕು. ಡ್ರೈವರ್ ಕರ್ಕೊಂಡು ಹೋದಲ್ಲಿ ಕುಂತ ಪ್ಯಾಸೆಂಜರ್ ಸುಮ್ಮನೆ ಹೋಗುತ್ತಿರ್ಬೇಕಷ್ಟೇ. ಹಂಗ ಈ ಜಗತ್ ಅನ್ನೋದೈತಲ್ಲ, ಇದು ಒಂದು ಬಸ್ಸ, ಇದಕ್ ಡ್ರೈವರ್ ಅದನಲ್ಲ ದೇವರು driver. We are just passengers. ಅವ ಕರ್ಕೊಂಡು ಹೋದಲ್ಲಿ ಹೋಗುತ್ತಿರ್ಬೇಕಷ್ಟೆ. We are passengers. ಏನು ಬಂದೈತಿ ಅದನ್ನು ಒಪ್ಕೊಳ್ಳೋದು ಕಲ್ತಿ ದುಃಖ ಇಲ್ಲ, ಅದು celebration. Then life it become celebration. ಬಂದಿದ್ದನ್ನ ಮೊದಲು ಒಪ್ಕೊಳ್ಳೋದು ಕಲಿಯಪ್ಪ ಮನುಷ್ಯನೇ. ಅದಕ್ಕೊಬ್ಬ ಕವಿ ಎಷ್ಟು ಚಲೋ ಮಾತಂತ, ಜಗತ್ತಿನಲ್ಲಿ ಸಂತೋಷ ಪಡಬೇಕಾದ್ರೆ ಏನು ಮಾಡಬೇಕು, ಸಂತೋಷದ ದಾರಿ ಯಾವುದು ಅಂತ. ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರಿತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಬಾರೆ ಬಾರೆನೆಂಬುದು ಬಿಡು, ಇರುವ ಭಾಗ್ಯವ ನೆನೆದು ಬಾರೆನೆಂಬುದು ಬಿಡು, ಹರುಷಕ್ಕಿದು ದಾರಿ ಮಂಕುತಿಮ್ಮ. ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಏನು ಮಸ್ತ್ ಅವರು ಸಂತೋಷದ ಸಂತೋಷದ ದಾರಿಗಳನ್ನ ಮನುಷ್ಯನಿಗೆ ಕಲಿಸ್ಕೊಡ್ತಾರ. ಬರದಿಹುದರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು. ಏನ ನೀ ಕಾರ್ ತಗೋಬೇಕಂತ ಮಂದೆಲ್ಲ ಕಾರ್ ಗಾಡ್ಯಾಗ ಅಡ್ಡಾಡ್ತಾರಲ್ಲಪ್ಪ.